நே நினதில்ல பர நின்றே மாத்திர நே நினதில்ல பர நிந்தை மாற்ற விடலு நீலே நீல பரி கவத்த நடைதல்ல நே நினதில்ல ಪರ ನಿಂದೆ ಮಾತ್ರ ಬಿಡಲಿಲ್ಲ ನಿಂದೇ ನಿನಗ ತಿಳದಿಲ್ಲ ಪರ ನಿಂದೆ ಮಾತ್ರ ಬಿಡಲಿಲ್ಲ ಮನೆತನದ ಘನತೆ ನಿನಗಿಲ್ಲ ಮಮತೆಯಲ್ಲಿ ನೀ ಬಾಳಲಿಲ್ಲ ಮನೆತನದ ಘನತೆ ನಿನಗಿಲ್ಲ ಮಮತೆಯಲ್ಲಿ ಇಲ್ಲ ನಿಂದೇ ನಿನಗ ತಿಳದಿಲ್ಲ ಪರ ನಿಂದೆ ಮಾತ್ರ ಬಿಡಲಿಲ್ಲ ನಿಂದೇ ನಿನಗ ತಿಳದಿಲ್ಲ ಪರ ನಿಂದೆ ಮಾತ್ರ ಬಿಡಲಿಲ್ಲ ಹೆತ್ತವರ ನೀ ನೋಡಲಿಲ್ಲ ಉತ್ತಮರ ಜೊತೆ ಕೂಡಲಿಲ್ಲ ಹೆತ್ತವರ ನೀ ನೋಡಲಿಲ್ಲ ಉತ್ತಮರ ಜೊತೆ ಕೂಡಲಿಲ್ಲ ಮಿತವಾಗಿ ಮಾತಾಡಲಿಲ್ಲ ಮಿತವಾಗಿ ಮಾತಾಡಲಿಲ್ಲ ಮತಿಗೆಟ್ಟು ನೀ ಒಂಟಿಯಲ್ಲ ನಿಂದೇ ನಿನಗ ತಿಳದಿಲ್ಲ ಪರ ನಿಂದೆ ಮಾತ್ರ ಬಿಡಲಿಲ್ಲ ನಿಂದೇ ನಿನಗ ತಿಳದಿಲ್ಲ ಪರ ನಿಂದೆ ಮಾತ್ರ ಬಿಡಲಿಲ್ಲ ಸತ್ಸಂಗದಲ್ಲಿ ಸತ್ಸಂಗದಲ್ಲಿನೀ ಭಗವಂತನ ಭಜಿಸಿಲ್ಲ ಭಗವಂತನಾಡಿ ನೀ ಕೂಡಿ ಭಜಿಸಿಲ್ಲ ಭಗವಂತನಾಡಿ ಮನಿದುಂಡು ಮಂದಿ ಮಾತಾಡಿ ಮನಿದುಂಡು ಮಂದಿದೆ ಮಾತಾಡಿ ಮಂದ್ಯಾಗ ಬ್ಯಾಡಾದಿ ಕೋಡಿ ನಿಂದೇ ನಿನಗ ತಿಳದಿಲ್ಲ பரநந்தே மால நே நினதில்ல பரநிந்தே பயசி கண்டதயிமேடி கண்டங்க குணிதல்ல கண்டுபயசிமேடி கண்டங்க குணிதல்ல ഗയമാേടി ബന്യമാേടി തടയവരുില്ലോ നിന്നേ നനഗത്തിളതിില്ല പരനി മാത്രലില്ല നിന്നേ നനഗത്തിളതിില്ല പരനി മാത്രലില്ല ಸದ್ಗುರುವಿನಡಿಗೆ ಬರಲಿಲ್ಲ ನೀ ಕೇಳಲಿಲ್ಲ ಸದ್ಗುರುವಿನಡಿಗೆ ಬರಲಿಲ್ಲ ನೀ ಕೇಳಲಿಲ್ಲ ಸದ್ಗತಿಯ ನೀ ಹೊಂದಲಿಲ್ಲ ಸದ್ಗತಿಯ ನೀ ಹೊಂದಲಿಲ್ಲ ಶಿವರುದ್ರ ಹೇಳಿದ ಸುಳ್ಳಿಲ್ಲ ನಿಂದೇ ನಿನಗ ತಿಳದಿಲ್ಲ ಪರ ನಿಂದೆ ಮಾತ್ರ ಬಿಡಲಿಲ್ಲ ನಿಂದೇ ನಿನಗ ತಿಳದಿಲ್ಲ ಪರ ನಿಂದೆ ಮಾತ್ರ ಬಿಡಲಿಲ್ಲ ಗುರು ಸೇವೆ ನೀ ಮಾಡಲಿಲ್ಲ ಗುರು ಸೇವೆ ನೀ ಮಾಡಲಿಲ್ಲ ಗರ್ವದಿಂದ ನಡೆದಲ್ಲ ನಿಂದೇ ನಿನಗ ತಿಳದಿಲ್ಲ ಪರ ನಿಂದೆ ಮಾತ್ರ ಬಿಡಲಿಲ್ಲ ನಿಂದೆ ನಿನಗ ತಿಳದಿಲ್ಲ ಪರ ನಿಂದೆ ಮಾತ್ರ ಬಿಡಲಿಲ್ಲ